ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡ ಒಂದು ಶಂಕುಸ್ಥಾಪನೆಗೋಸ್ಕರ ಇವತ್ತೇನು ಎಲ್ಲ ನಮ್ಮ ಸದಸ್ಯರು ಸೇರಿಕೊಂಡು ಇವತ್ತು ಹೈಟೆಕ್ಕು ಇವತ್ತು ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಶಂಕುಸ್ಥಾಪನೆಗೆ ಶಾಸಕರನ್ನ ಕರೆದು ನನ್ನ ಜೊತೆ ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ಬಂದು ನನ್ನ ಪಂಚಾಯತಿ ಎಲ್ಲ ಲೀಡರ್ಸ್ ಇವತ್ತು ನಾವು ಸೇರಿಕೊಂಡು ಇವತ್ತು ಶಂಕುಸ್ಥಾಪನೆ ನೆರವೇರಿಸ್ಕೊಟ್ಟಿದ್ವಿ. ಇವತ್ತು ಕೇವಲ 5 ತಿಂಗಳಲ್ಲಿ, ಬರೀ 5 ತಿಂಗಳಲ್ಲಿ ಸುಮಾರು ಬರೀ 40 ಲಕ್ಷಕ್ಕೆ ಮೇಲ್ಪಟ್ಟು ಈ ಒಂದು ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಏನು ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀನಿ. ಆದಷ್ಟು ಬೇಗ ಈ ಕಾರ್ಯ ನೆರವೇರುತ್ತೆ. ಮತ್ತೆ 5 ತಿಂಗಳಲ್ಲಿ ಬಂದು ಇಡೀ ಪಂಚಾಯತಿನೆಲ್ಲ ಕರೆದು ಇವತ್ತು ಉದ್ಘಾಟನೆ ಮಾಡಿ ಪಂಚಾಯತಿ ಇರ್ತಕ್ಕಂಥ ಎಲ್ಲ ಜನಕ್ಕೂ ಒಂದು ಊಟದ ವ್ಯವಸ್ಥೆ ಮಾಡಿ ಒಂದು ಅದ್ಧೂರಿ ಕಾರ್ಯಕ್ರಮ ಮಾಡಬೇಕಂತ ನಾನು ಈಗಾಗಲೇ ಒಂದು ಆಸೆಯನ್ನು ಹೇಳಿದ್ದೀನಿ ನಮ್ಮ ಕಾಂಟ್ರಾಕ್ಟರ್ಗೆ. ಆದಷ್ಟು ಬೇಗ ಹಗಲು ರಾತ್ರಿ ಕೂಡ ವರ್ಕ್ ಮಾಡಿ ಇದನ್ನು ವರ್ಕ್ ಕ್ಲೋಸ್ ಮಾಡ್ತೀವಿ ಅಂತ ಭಾಷೆ ಕೊಟ್ಟಿದ್ದಾರೆ. ನಮ್ಮೆಲ್ಲ ಸದಸ್ಯರು ಕೂಡ ಒಟ್ಟಾರೆ ಸೇರಿ ಈ ಶಂಕುಸ್ಥಾಪನೆಗೆ ಬಂದು ನೆರವೇರಿಸ್ಕೊಟ್ಟಿದ್ದಾರೆ. ಎಲ್ಲ ನನ್ನ ಸದಸ್ಯರಿಗೂ ಮತ್ತು ಎಲ್ಲ ಲೀಡರ್ಸ್ಗೂ ಹಾಗೆಲ್ಲ ನನ್ನ ಪತ್ರಕರ್ತ ಮಾಧ್ಯಮದ ಎಲ್ಲ ನನ್ನ ಕಾರ್ಯಕರ್ತ ಬಂದರೂ ಕೂಡ ಇವತ್ತು thanks ಹೇಳಿ ಶಂಕುಸ್ಥಾಪನೆ ಪೂಜೆ ಮುಗಿಸಿ ಇಲ್ಲಿಂದ ಹೋಗ್ತಾ ಇದ್ದೀನಿ. ಇನ್ನೂ ಸಾಕಷ್ಟು ಕಾರ್ಯಕ್ರಮ ಇದೆ, ಈ ಒಂದು ಗುರುವಂದನಾ ಕಾರ್ಯಕ್ರಮ ಇದೆ, ಸಾಕಷ್ಟು ಸಾವಿರಾರು ಜನ ವೆಯ್ಟ್ ಮಾಡ್ತಾವ್ರೆ. ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀನಿ.